ಓಕೆ ನೋಡ್ರಮ್ಮ, ಪೈಪಿಂಗ್ ಮಾಡೋದು ಕಷ್ಟ ಅಂತಿದ್ರ, ಲೈವಲ್ಲಿ ತೋರಿಸ್ತಾ ಇದಾರೆ ಎಷ್ಟು ನೀಟಾಗಿ ನೋಡ್ಕೊಳ್ಳಿ ಆಯ್ತಾ. ಹುಡುಗಿರಂತೂ ಗೋಲ್ಡ್ ಕಲರ್ ಇದನ್ನ ಬಾಚ್ ಇಟ್ಕೊಂಡ್ಬಿಟ್ಟಿದಾರೆ, ಮ್ಯಾಮ್ ತಗೊಂಡ್ ಹೋಗ್ತೀವಿ. ರೆಡಿ ಡೋರಿ ಬರುತ್ತಲ್ರೋ, ಅದ್ ಕಟ್ಟಿದ್ರೆ ಲೂಸ್ ಲೂಸ್ ಆಗ್ತಾ ಇರುತ್ತೆ. ಇದು ಕಟ್ಟಿದ್ರೆ ನಾವು ಮಾಡ್ತೀವಲ್ಲ ಮಾಮೂಲಿ ಅದೇ ತರನೇ ಬರುತ್ತೆ. ಥಿಕ್ನೆಸ್ ಚೆನ್ನಾಗಿರುತ್ತೆ, ಸಣ್ಣ ಕೂಡ ಇದೆ. ಒಂದ್ ಸ್ವಲ್ಪ ಬಿಚ್ಚಿ ಯಾವ ತರ ಬೇಕು ಅದನ್ನ ತರಿಸ್ಕೊಳ್ಳಿ. ಇಲ್ಲಿರೋ ಈ ಸರೌಂಡಿಂಗ್ ಇರೋ ಖಂಡಿತ ಇಲ್ಲೊಂದ್ಸಲ ಬಂದು ವಿಸಿಟ್ ಮಾಡಿ. ಬೋಟಿಕ್ಕು ಮತ್ತಿದು ನಿಮ್ಗೆ ಚಾಯ್ಸ್ ಇದೆ. ಎಷ್ಟು ಕಲರ್ ಇದೆ ಸರ್ ಇದು?
ಹಂಡ್ರೆಡ್ ಕಲರ್ಸ್ ಇದೆ.
ಹಂಡ್ರೆಡ್ ಕಲರ್ಸ್ ಇದೆ ರೀ, ಒಂದಲ್ಲ ಎರಡಲ್ಲ. ಹಾಯ್ ಹಲೋ ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ ಸುಸ್ವಾಗತ. ಇವತ್ತು ಇವತ್ತೇನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದೀನಪ್ಪ ಅಂತಂದ್ರೆ, ತುಂಬಾ ಜನಕ್ಕೆ ಪ್ರಾಬ್ಲಮ್ ಇರೋದೇನು ಪೈಪಿಂಗ್. ಮ್ಯಾಮ್ ಪೈಪಿಂಗ್ ಸರಿಯಾಗಿ ಬರ್ತಿಲ್ಲ, ಬ್ಲೌಸ್ ಎಲ್ಲ ಹೊಲಿತೀವಿ, ಉಲ್ಟಾ ಉಲ್ಟಾ ತಿರುಗುತ್ತೆ, ಪೈಪಿಂಗ್ ಮಾಡಕ್ಕೆ ಬರ್ತಿಲ್ಲ ಮ್ಯಾಮ್ ಅಂತ ಅಂತಿದ್ರಿ. ನಾನು ಪೈಪಿಂಗ್ ಮಾಡೋ ವಿಡಿಯೋ ಹಾಕಿದ್ದಾಯ್ತು, ನೀವು ಹೊಲಿತೀನಿ ಮ್ಯಾಮ್ ಬರ್ತಿಲ್ಲ ಅಂದಿದ್ದಾಯ್ತು. thread piping ಮಾಡೋ ವಿಡಿಯೋ ಹಾಕಿದ್ದಾಯ್ತು, thread piping ಸರಿಯಾಗಿ ಬರ್ತಿಲ್ಲ ಅಂದ್ರು ಕೆಲವರು ಕಲ್ತರು, ಕೆಲವ್ರು ಬರ್ಲಿಲ್ಲ. ಅದಕ್ಕೆ ಏನಪ್ಪ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಒಂದು ಬೋಟಿಕ್ ಸೆಂಟರ್ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ರೆಡಿ ಪೈಪಿಂಗ್ ಸಿಗ್ತಾ ಇದೆ, ತುಂಬಾನೇ ಚೆನ್ನಾಗಿದೆ. Colour wise piping with dori. Boutique ಸೆಂಟ್ರಲ್ಲೆಲ್ಲ ಎಲ್ಲ ನೋಡಪ್ಪ ಎಷ್ಟು ಚೆನ್ನಾಗಿ ಓದಿದ್ದಾರೆ, ಫಿನಿಶಿಂಗ್ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತಾರಲ್ವಾ, ಅದನ್ನ ಮಾಡೋದು ಹೇಗೆ ಬನ್ನಿ ಆಮೇಲೆ ಮಾತಾಡ್ತೀನಿ, ಅದನ್ನ ತೋರಿಸ್ತೀನಿ. ಹೋಗೋಣವಾ? ನಮ್ಮ ಹುಡುಗಿರು ಕಾಯ್ತಾ ಇದ್ದಾರೆ, ಅವ್ರನ್ನೂ ಕರ್ಕೊಂಡು ಹೋಗ್ತೀನಿ, ಅವ್ರನ್ನ ವಿಸಿಟ್ ಮಾಡ್ದಂಗಾಗತ್ತೆ ಅಂತೇಳಿ. ಬನ್ನಿ, ಅಲ್ಲಿ ಹೋದ್ಮೇಲೆ ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ಲಾವಣ್ಯ ಬೋಟಿಕ್. ಲಾವಣ್ಯ ಬೋಟಿಕ್ ಎಲ್ಲಪ್ಪ ಇದೆ ಅಂತ ಅಂತಂದರೆ ಬ ಬೆಂಗಳೂರಲ್ಲಿ ದಾಸರಹಳ್ಳಿಯಲ್ಲಿ ಇದೆ. ದಾಸರಹಳ್ಳಿಯಲ್ಲಿ ಅಯ್ಯಪ್ಪ ಟೆಂಪಲ್ ರೋಡಲ್ಲಿದೆ. ನಿಮಗೆ ಈ ನಂಬರ್ ಕೂಡ ಹಾಕಿರ್ತೀನಿ, ನಿಮಗೆ ಲೊಕೇಶನ್ ಕೂಡ ಅವ್ರು ಕಳಿಸ್ಕೊಡ್ತಾರೆ. ಆರಾಮಾಗಿ ಹೋಗಿ ನೀವು ಪೈಪಿಂಗು ಮತ್ತು ಡೋರಿ ಎರಡನ್ನೂ ಕೂಡ ತೊಗೊಂಡು ಬರ್ಬೋದು.
ನೋಡ್ರಮ್ಮ, ಹೇಳಿದ್ನಲ್ಲ ಪೈಪಿಂಗು ಎಲ್ಲ, ಇದು ಪೈಪಿಂಗು ಡೋರಿ ಎಲ್ಲ ಸಿಗುತ್ತೆ ನೋಡಿ.
ಹ್ಮ್.
ಕರ್ಕೊಂಡೋಗಿ ಬೋಟಿಕ್ಕಿಗೆ ಅಂತಿದ್ರಲ್ಲ, ಕರ್ಕೊಂಡ್ ಬಂದಿದ್ದೀನಿ. ನೀವು ಕೂಡ ನೀಟಾಗಿ ನೋಡ್ಕೋಬೇಕು. ಮುಂದೆ ಫ್ಯೂಚರ್ ಅಲ್ಲಿ ನೀವು ಕೂಡ ಬೋಟಿಕ ಬೆಳೆಸೋ ರೀತಿ ಹಾಕ್ಬೇಕು, ಓಕೆನಾ? ಇಲ್ಲಿ ನೋಡಿ ಎಲ್ಲ ಕಲರ್ಸ್ ಇದೆ.
ಥ್ರೆಡ್ ಪೈಪಿಂಗ್
ಥ್ರೆಡ್ piping ಮಾಮೂಲಿ ಶಾಪಿಗೆ. ಓಕೆ ನೋಡ್ರ, ಎಲ್ಲ ಕಲರ್ಸು ಸಿಗುತ್ತೆ. ನೀವು ಮಾಮೂಲಿ ಶಾಪಲ್ಲಿ ಅಂಗಡಿ ಇಟ್ಕೊಂತೀರಾ, ಮನೇಲಿ ಮಾಡ್ತೀರಾ, ಅವಾಗ ಏನ್ ಮಾಡ್ತಾರೆ ನೋಡಿ ಈ ತರದ್ದೆಲ್ಲ ಅದ್ರಲ್ಲೇ ಪೈಪಿಂಗ್ ಮಾಡ್ತೀರಾ, ಅವಾಗ ಏನ್ ಮಾಡ್ತಾರೆ, ರೇಟ್ ಎಷ್ಟು ಕೊಡ್ತಾರೆ
ಮುನ್ನೂರು ರೂಪಾಯಿ ಮುನ್ನೂರೈವತ್ತು ಕೊಡ್ತಾರೆ ಅಷ್ಟೇ.
ಅಲ್ವಾ? ಮುನ್ನೂರು ಮುನ್ನೂರ ಐವತ್ತು ಕೊಡ್ತಾರೆ. ಅದನ್ನ ಕೊಡೋಕೂ ನಾಳೆ ನೂರು ಹಾ ಈ ತರ ಎಲ್ಲ ಮಾಡಿದಾಗ ರೇಟು ನೀವು ಜಾಸ್ತಿ ಹೇಳ್ಬೋದು.
ಕಷ್ಟ.
ಆಮೇಲೆ ನೋಡೋಕ್ಕೂ ಲುಕ್ ಕೊಡುತ್ತೆ.
ಚೆನ್ನಾಗಿರುತ್ತೆ.
ನಾವು ಬೋಟಿಕ್ ಸ್ಟೈಲಲ್ಲಿ ಹೊಲಿತಾ ಇದೀವಮ್ಮ, ನೀವು ರೇಟು ಚೆನ್ನ ನೋಡಿದ ತಕ್ಷಣ ನೀವು ಕೇಳೋದೇ ಬೇಡ, ಒಳ್ಳೊಳ್ಳೆ ಕಷ್ಟ ಕಸ್ಟಮರು ಬರ್ತಾರೆ, ಸ್ಟ್ಯಾಂಡರ್ಡ್ ಆಗಿ ಇರ್ತಾರೆ.
ಹ್ಮ್.
ಮತ್ತೆ ಅವರೆಲ್ಲ ರೇಟ್ ಕೊಡೋಕ್ಕೂ ಏನೋ ಅನ್ಸಲ್ಲ, ಯಾಕೆಂದ್ರೆ ನೀವು ಫಿನಿಶಿಂಗ್ ಆ ರೀತಿ ಕೊಟ್ಟಿರ್ತೀರಾ. ಓಕೆನಾ? ನೋಡಿ ಎಲ್ಲ ಕಲರ್ಸು ಸಿಗುತ್ತೆ ಇಲ್ಲಿ, ಪ್ರತಿ ಒಂದು ಕಲರ್ ಅದ್ರ ಕ ಸ್ವಲ್ಪ ಪೂರ್ತಿ ಪ್ರತಿ ಗೋಲ್ಡ್ ಕಲರ್ ಅಲ್ಲ, ಪ್ರತಿ ಒಂದು ಕಲರ್ ಸ್ಯಾರಿಗೆ ಮ್ಯಾಚಿಂಗು ಎಲ್ಲ ಕಲರ್ ಸಿಗುತ್ತೆ. ಒಂದು ಫುಲ್ ಕಲರ್ ತಗೊಳ್ಳಿ, ಒಂದ್ ಸೆಟ್ ಫುಲ್ ತಗೊಂಡ್ಬಿಟ್ಟು ಇಟ್ಕೊಂಡ್ರೆ ಡೋರಿ ವಿತ್ ಇದು ಎರಡು ಒಟ್ಟೊಟ್ಟಿಗೆ ಬಂದು ಹೋಗುತ್ತೆ. ಡೋರಿನೂ ಇದ್ರಲ್ಲೇ ಬರುತ್ತೆ, ಪೈಪಿಂಗ್ನು.
ಓಕೆನಾ? ಇಲ್ಲ ಮುಂದೆ ತೋರಿಸ್ತೀನಿ ಬನ್ನಿ, ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ ಬನ್ನಿ. ಇಲ್ಲೆಲ್ಲ ತಯಾರು ನಡೀತಾ ಇದೆ ನೋಡಿ, ರೆಡಿ ಆಗ್ತಾ ಇದೆ.
ಮೇಡಮ್. ಇದು ಪೈಪಿಂಗ್ ಅಲ್ಲ, ಚೆನ್ನಾಗಿ ಬರ್ತಾ ಇದೆ, ಚೆನ್ನಾಗಿ ಮಾಡ್ತಾ ಇದ್ದೀರಾ ನೋಡಿ.
ಹ್ಞೂ
ಶುರು ಮಾಡೋದು ಎಷ್ಟು ನೀಟಾಗಿ ಬರ್ತಾ ಇದೆ. ಮೇಡಮ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಹೌದು ಮೇಡಮ್, ಒಂದು ವರ್ಷ ಮಾಡ್ತಾ ಹ್ಞೂ
ಒಂದು ವರ್ಷದಿಂದ ಮಾಡ್ತಾ ಇದ್ದೀರಾ. ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಾ. ನೀವು ನೀವಿರೋದು ಇಲ್ಲೇನಾ?
ಇಲ್ಲೇ ದಾಸರಹಳ್ಳಿ.
ದಾಸರಳ್ಳಿಯಲ್ಲಿ ಇರೋದಾ? ತುಂಬಾ ಚೆನ್ನಾಗಿದೆ. ಒಳ್ಳೆ ಕಡೆ ಜಾಗದಲ್ಲಿ ಸೇರ್ಕೊಂಡಿದ್ದೀರಾ, ತುಂಬಾ ಜನಕ್ಕೆ ಹೆಲ್ಪ್ ಆಗುತ್ತೆ ಪೈಪಿಂಗು.
ಹೌದು ಮೇಡಮ್, ಹೌದು.
ಓಕೆ, ತುಂಬಾ ಚೆನ್ನಾಗಿದೆ, ವೆರಿ ಗುಡ್. ನಿಮ್ಮ ಹೆಸರು?
ಶಾಹಿದಾ.
ಶಾಹಿದಾ. ಗುಡ್ ಗುಡ್, ಚೆನ್ನಾಗಿ ಮಾಡ್ತಾ ಇದ್ದೀರಾ ಕೆಲಸ. ಇನ್ನೂ ಇನ್ನೂ ಇಂಪ್ರೂವ್ ಆಗಲಿ. ಡೈರೆಕ್ಟಾಗಿ ಮನೇಲಿ ಮಾಡ್ತೀವಿ ಅಂದ್ರೆ ಟೈಮ್ ಎಷ್ಟು ವೇಸ್ಟ್ ಆಗುತ್ತೆ. ಮತ್ತೆ ಆ ಡೋರಿ ಮಾಡ್ಕೊಂಡು ಸಣ್ಣಗೆ ಎಳ್ಕೊಂತೀವಿ ಅಂದ್ರೆ ಅಯ್ಯೋ ಅದನ್ನೇ ಮಾಡ್ಕೊಂಡು ಕೈ ನೋವು ಮಾಡ್ಕೊಂಡು ತುಂಬಾ ಟೈಮ್ ಮಾಡೋ ಬದಲು ಈ ಥರ ರೆಡಿ ತಗೊಂಡು ಹಾಕೊಂತು ಅಂದ್ರೆ ಸೂಪರ್ ಆಗೂ ಇರುತ್ತೆ, ಕೆಲಸನೂ ಬೇಗ ಆಗತ್ತೆ.
ಹೌದು, ಏನು ಫಿನಿಶಿಂಗ್ ಬರಲ್ಲ.
ಬನ್ನಿ ಅಲ್ಲಿ ಪರಿಚಯ ಮಾಡ್ಕೊಡ್ತೀನಿ. ಓಕೆ ನೋಡ್ರ, ಇಲ್ಲೆಲ್ಲ ಸ್ಟಿಚಿಂಗ್ ಮಾಡ್ತಾ ಇದ್ದಾರೆ. ಬನ್ನಿ ತೋರಿಸ್ತೀನಿ. ಇಲ್ಲಿ ಇಲ್ಲಿ ನೋಡಿ ಬ್ಲೌಸ್ ಮಾಡ್ತಾ ಇದ್ದಾರೆ, ಪೈಪಿಂಗ್ ಎಲ್ಲ. ಒಂದು ಪೈಪಿಂಗ್ ಮಾಡಿ ತೋರಿಸ್ತೀನಿ.
ಇಷ್ಟು ಗ್ಯಾಪ್ ಇಟ್ಕೊಂಡು ಸ್ಟಿಚ್ ಮಾಡ್ಕೊಂಡು ಮೇನ್ ಫ್ಯಾಬ್ರಿಕ್ ಮೇಲೆ ಹಾಕೊಂಡು ಮೇಡಮ್, ಹಾಕೊಂಡು ಆಮೇಲೆ ಲೈನಿಂಗ ಅದ್ರ ಮೇಲೆ.
ಹಾಂ, ಮೇನ್ ಫ್ಯಾಬ್ರಿಕ್ ಮೇಲೆ ಪೈಪಿಂಗ್ ಮಾಡ್ತಾರೆ. ಹ್ಞೂ
ಓಕೆ ಅಲ್ವಾ, ಸಖತ್ತಾಗುತ್ತೆ.
ನೋಡಿ ಎಷ್ಟು ನೀಟಾಗಿ ಮಾಡ್ತಾ ಇದ್ದಾರೆ. ಹ್ಞೂ
ಅದು ಸಿಂಗಲ್ ಟೆನ್ಷನ್ ಹಾಕ್ಕೊಂಡಿಲ್ಲ ಅವರು.
ಹೌದು, Double ಟೆನ್ಷನಲ್ಲಿ.
Double tension.
ನಮಗೆ ಸಿಂಗಲ್ ಹಾಕ್ಕೊಂಡ್ರೇ ಬರೋಲ್ಲ, ಹೆಮ್ಮಿಂಗ್ ಹೋಗ್ಬಿಡುತ್ತೆ.
ಸಿ ಡಬಲ್ ಟೆನ್ಷನಲ್ಲೂ ಮಾಡ್ಬೋದಾ ಇದು?
सिंगल में भी होता है, सिंगल में थोड़ी सी उसमें जो है टाइम ज़्यादा लगता है, इसमें इजी होता है।
ಹ್ಞೂ ಹ್ಞೂ
ಈಸಿ ಬೇಗ ಮಾಡ್ತಾರೆ.
ಸೆಟ್ಟಿಂಗ್ಸ್ ಮಾಡಿಕೊಂಡು ಡಬಲ್ ಟೆನ್ಷನಲ್ಲಿ ಮಾಡ್ಕೋಬೋದು.
ಹಾಂ,
ಓಕೆ ನೋಡ್ರಮ್ಮ, ಪೈಪಿಂಗ್ ಮಾಡೋದು ಕಷ್ಟ ಅಂತಿರಲ್ಲ, ಲೈವಲ್ಲಿ ತೋರಿಸ್ತಾ ಇದ್ದಾರೆ ಎಷ್ಟು ನೀಟಾಗಿ ನೋಡ್ಕೊಳ್ಳಿ ಆಯ್ತಾ. ಮಾಮೂಲಿ ನೀವು ಕುತ್ಕೊಂಡು ಕಷ್ಟಪಡೋದ್ಕಿಂತ ಆರಾಮಾಗಿ ಇದನ್ನ ತಗೊಂಡ್ಬಿಟ್ಟು ಈ ಥರ ಪೈಪಿಂಗ್ ಮಾಡ್ತು ಅಂದ್ರೆ ನೋಡೋಕೆ ಲುಕ್ಕು ಚೆನ್ನಾಗಿರುತ್ತೆ, ಅದ್ರ ಜೊತೆಗೆ ಈಸಿ ಕೂಡ ಆಗುತ್ತೆ. ನೋಡಿ ಓವರ್ಲಾಕ್ ಮಾಡಿರೋದಕ್ಕೆ ಇದಕ್ಕೆ ಯಾವ್ದು ವರ್ಕ್ ಇರೋ ಬ್ಲೌಸ್ಗೆಲ್ಲ ನಮಗೆ ಕಷ್ಟ ಆಗುತ್ತಲ್ಲ ಪೈಪಿಂಗ್ ಮಾಡ್ಲಿಕ್ಕೆ ಅಂತೀರಲ್ವಾ, ಎಷ್ಟು ನೀಟಾಗಿ ಮಾಡ್ತಾ ಇದಾರೆ.
ಬಂತು, ಸೂಪರ್ ಆಗಿ ಬಂದಿದೆ, ಸೂಪರ್ ಆಗಿ ಬಂದಿದೆ. ಸರ್ ಇದು ಇದೆಲ್ಲ ಇದು ಐರನ್ ಆದ್ಮೇಲೆ
ಜಸ್ಟ್ ಒಂದು ಬರೀ ಹೆಮ್ಮಿಂಗ್ ಮಾಡ್ಬಿಡ್ಬೋದು. ಬರೀ ಬರೀ ಹೆಮ್ಮಿಂಗ್ ಒಂದು ಮಾಡ್ಕೋಬೋದು, ಸ್ಟಿಚ್ ಹಾಕೋಬೋದು.
ಲೈಟಾಗಿ ಹೇಮಿಂಗ್ ಮಾಡ್ಕೊಂಡ್ರೆ ಹ್ಮ್
ಬಟ್ ಬುಟಿಕ್ ಅಂದಮೇಲೆ ನಾವು ಹೆಮ್ಮಿಂಗ್ ಮಾಡ್ತಾಯಿದ್ದೀವಿ.
ಸ್ಟಿಚಿಂಗ್ ಹಾಕಿದ್ರೆ ಚೆನ್ನಾಗಿ.
ಸ್ಟಿಚಿಂಗ್ ಮಾಡಿದ್ರೆ ಲುಕ್ ಹೊರ್ಟೋಗುತ್ತೆ ಅಂದ್ಬಿಟ್ಟು ಏಮಿಂಗ್ ಮಾಡ್ಕೊಂಡ್ಬಿಟ್ಟು ಗೊತ್ತೇ ಆಗಲ್ಲ.
ಹಾಂ, ಹೆಮ್ಮಿಂಗ್ ಮಾಡ್ತೀವಿ, ಹೆಮ್ಮಿಂಗ್ ಮಾಡ್ತೀವಿ.
ಹಾ
ಮತ್ತು ಇದಕ್ಕೇನೋ ಅಡಿಷ್ನಲ್ ಏನೋ ನೀವು ಬೇರೆ ಬ್ಲೌಸ್ಗಳಿಗೇನೋ ಪ್ಯಾಚ್ ಮಾಡಬೇಕಂದ್ರೆ ಈ ಲೆವೆಲ್ ಪ್ಯಾಚ್ ಮಾಡೋದು ಕಷ್ಟ ಇದೆ.
ಹ್ಮ್ ಹೌದು, ಒಂದೇ ಸಮ ಬರಲ್ಲ.
ಇವಾಗ ಏನು ಮಾಡಬೇಕಂದ್ರೆ ಸೇಮ್ ಒಂದೇ ಲೆವೆಲ್ ಇದು ಕಟ್ ಮಾಡಿಬಿಟ್ಟು ಒಳಗಿರೋ ದಾರ ತೆಗೆದ್ಬಿಟ್ಟು ನೀವು ಇಲ್ಲಿ ನೋಡಿ, ಏನಿಲ್ಲ, ಜಸ್ಟ್ ಈ ದಾರ ತೆಗೆದ್ಬಿಟ್ಟು ಇಲ್ಲಿ ಈ ಥರ ಗ್ಯಾಪ್ ಬಿಟ್ಬಿಟ್ಟು ಇಲ್ಲಿಂದ ಈ ಈ ಗ್ಯಾಪ್ ಬಿಟ್ಬಿಟ್ಟು ಏನಾದ್ರು ನೀವು ಡಿಸೈನ್ ಮಾಡ್ತೀವಿ ಅಂದರೆ ಜಸ್ಟ್ ಇಷ್ಟೇ, ಎಲ್ಲೆಲ್ಲಿ ಹೋಗುತ್ತೋ
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್ ಹಾ ಓಕೆ, ಡಿಸೈನ್ ಮಾಡ್ಲಿಕ್ಕೆ ಹತ್ರ ಬೇಕಂದ್ರ ಹ್ಮ್ ಹ್ಮ್ ಹಾಂ, ಅಲ್ಲಿಗೆ ಐರನ್ ಮಾಡ್ಕೊಂಡು ಒಂದು ಸ್ಟಿಚ್ ಹಾಕೋದು.
ಅಷ್ಟೇ. ಒಂದು ಸ್ಟಿಚ್ ಹಾಕ್ಬಿಟ್ಟು ಲಾಸ್ಟಲ್ಲಿ ಏನು ಮಾಡಿ, ಸ್ಟಿಚೆಲ್ಲ ಫಿಟ್ ಆದಮೇಲೆ ಈ ಇಲ್ಲಿರೋ ಸ್ಟಿಚ್ ತೆಗೆದ್ಬಿಡಿ.
ಹಾಂ, ಓಕೆ.
ಎಡ್ಜ್ ಬೈ ಎಡ್ಜು ತುಂಬ ಚೆನ್ನಾಗಿ ಪ್ಯಾಚೂ ಬರುತ್ತೆ ಇದರಲ್ಲಿ.
ಹ್ಞೂ ಓ, ಡಿಸೈನ್ಸು ಮಾಡ್ಕೋಬೋದು.
ಡಿಸೈನ್ಸು ಮಾಡ್ಕೋಬೋದು, ನಿಮ್ಗೆ ಯಾವ ಡಿಸೈನ್ ಬೇಕಾದ್ರೂ ಮಾಡ್ಕೋಬೋದು.
ವೆರಿ ಗುಡ್, ವೆರಿ ಗುಡ್.
ಈ
ಹಾಂ,
ಈ ಡಿಸೈನ್ಗಳಲ್ಲಿ ನಿಮಗೆ ಯಾವ ಥರ ಬೇಕು, ಈ ಈ ಡಿಸೈನ್ ಬೇಕಾ, ಇನ್ನು ಈ ಥರ ಡಿಸೈನ್ ಬೇಕಾ, ನೀವು ಐರನಲ್ಲಿ ಒಂದು ಸಾರಿ ಕುಂಡ್ರಿಸ್ಕೊಂಡ್ರೆ ಸಾಕು, ಕುಂಡ್ರಿಸ್ಕೊಂಡ್ರೆ ಸಾಕು, ಕರೆಕ್ಟಾಗಿ ಬಂದ್ಬಿಡುತ್ತೆ.
ಓಕೆ ಓಕೆ, ಹೌದು ಹೌದು, ಕೂರಿಸ್ಕೊಳ್ಬೇಕು. ಹಾಂ,
ಈಗ ಬೇಕಾದ್ರೆ ಕುಂಡ್ರಿಸಿ ತೋರಿಸ್ತೀನಿ ನೋಡಿ ಬೇಕಾದರೆ.
ಹ್ಞೂ ಹ್ಞೂ ಹಾಂ, ಕೂರಿಸಿ ನೋಡೋಣ. ಹಾಂ, ಓ ಸೂಪರ್ ಸರ್.
ಇಲ್ಲಿ
ಹ್ಞೂ ವೆರಿ ಗುಡ್, ವೆರಿ ಗುಡ್. ಸಕ್ಕತ್ತಾಗಿ ಬಂತು. ಹ್ಞೂ ಹ್ಞೂ
ಈ ಥರ ಐರನ್ ಪಕ್ಕ ಮಾಡ್ಕೊಂಡು ಸ್ಟಿಚ್ ಹೊಡ್ಕೊಂಡ್ರೆ ಪಕ್ಕ ಪ್ಯಾಚ್ ಬರುತ್ತೆ.
ಕೂರಿಸ್ಕೊಂಬಿಟ್ರೆ ಹಾಂ, ಎರಡು ಕಡೆ ಸ್ಟಿಚ್ ಹಾಕೋಬೇಕಾ?
ಎರಡು ಕಡೆ ಸ್ಟಿಚ್ ಹಾಕೊಂಡು ಮಧ್ಯದಲ್ಲಿ ಸ್ಟಿಚ್ ತೆಗೆದ್ಬಿಟ್ಟು ನೀವು ಮಾಡ್ಬಿಟ್ರೆ ನಿಮ್ಗೆ ಯಾವ ಡಿಸೈನ್ ಬೇಕಾದ್ರೂ ಬರುತ್ತೆ.
ಮಧ್ಯೆ ಸ್ಟಿಚ್ ರಿಮೂವ್ ಮಾಡಿಬಿಟ್ರೆ ಮುಗೀತು. ಹ್ಞೂ ಗುಡ್.
ಹ್ಞೂ
ಮೇಡಮ್ ನಮಸ್ಕಾರ. ಓಕೆ, ನಮ್ಮ ಹುಡುಗಿನೆಲ್ಲ ಇವತ್ತು ಬೋಟಿಕ್ ಸೆಂಟರ್ಗೆ ಕರ್ಕೊಂಡು ಬಂದಿದ್ದೀನಿ ನೋಡೋಣ ಅಂತ. ನೋಡಿ ಫುಲ್ ಖುಷಿಯಾಗಿ ಅಲ್ಲೇ ನಿಂತ್ಬಿಟ್ಟಿದ್ದಾರೆ.
ಹ್ಞೂ
ಪೈಪಿಂಗು ಡೋರು ಎಲ್ಲ ನೋಡಿ ಖುಷಿಯಾಗಿದ್ದಾರೆ ಸರ್.
ಹ್ಞೂ
ತುಂಬಾ ಇಷ್ಟ ಆಯ್ತು ನಮಗೂ ಕೂಡ, ನಾವು ತಗೊಳ್ಳೋಣ ಅಂತ ಬಂದಿದ್ದೀವಿ.
ಓಕೆ
ಹಂಗಾಗಿ ಅವರು ತಗೊಳ್ಳಿ, ನಾವು ತಗೊಳ್ಳಿ. ನನ್ನ ನಮ್ಮ ಹತ್ರ ಕಲಿತಾರೋ ತುಂಬಾ ಜನ ಸ್ಟೂಡೆಂಟ್ಸ್ ಇದ್ದಾರೆ.
ಓಕೆ
ಸೊ ಎಲ್ಲರೂ ತಗೊಂಡು ಒಂದ್ ಚೆನ್ನಾಗಿ ಕಲ್ತ್ಕೊಳ್ಳಿ. ಎಲ್ಲ ಬರೀ ಅಂಗಡಿ ಲೆವೆಲಲ್ಲೇ ಇದ್ದಾರೆ.
ಹೌದು,
ಹಾ, ಬೇಡ, ಒಂಚೂರು ಬೋಟಿಕ್ ಲೆವೆಲ್ ಬೆಳೀಲಿ ಅಲ್ವಾ ಅನ್ನೋದು ನಮ್ಮ ಆಸೆ ಸರ್.
ಖಂಡಿತ ಖಂಡಿತ. ಇದನ್ನು ಆ್ಯಕ್ಚುಲಿ ನಾವು ಎಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ಮಾಡಿದ್ದೆ. ಆ್ಯಕ್ಚುಲಿ ಇದು ನಮಗಂತಲೇ ಮಾಡ್ಕೊಂಡಿದ್ದು.
ಓಕೆ
ಅದು ನಮಗೆ ನಮ್ಮ ಇಂಪ್ರೂವ್ಮೆಂಟ್ ನೋಡಿ ನೋಡಿ ಜನ ಈಗ ಬಂದು ಎಲ್ಲರೂ ನಮಗೂ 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 ಅಂತ ಕೇಳ್ತಾ ಇದ್ದಾರೆ. ಈಗ ಚಿಕ್ಕಪೇಟೆಯಲ್ಲೂ ಕೊಡ್ತಾ ಇದ್ದೀವಿ.
okay,
ಇನ್ ಫ್ಯೂಚರಲ್ಲಿ ನಮಗೆ ಫ್ಲಿಪ್ಕಾರ್ಟ್ಗೆ ಅಮೆಝಾನ್ಗೂ ಹಾಕೋ ಐಡಿಯಾದಲ್ಲಿ ಇದ್ದೀವಿ.
very good sir, very good.
ಯಾಕಂದರೆ ತುಂಬ ಜನಕ್ಕೆ ಯೂಸ್ ಆಗ್ತಾ ಇದೆ ಅಂತ ಹೇಳಿ ಅವರೇ ಬಂದು ನಮಗೆ ವಾರಂಟಿಯಾಗಿ ತಗೊಂಡು ಹೋಗೋದ್ರಿಂದ ನಮಗೂ ಇದು ಇನ್ನೂ ಸ್ವಲ್ಪ ಜಾಸ್ತಿ ಮಾಡಬೇಕಂತೇಳಿ ನಾವು.
ಹ್ಮ್ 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 ಸರ್ ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡಿದ್ದೀರಾ ಸರ್.
ಹೌದು
ಎಲ್ಲ ಏನ್ ಮಾಡೋದು ಗೊತ್ತಾ, ಒಂದು ಬಡ ಮಕ್ಳು ಇರ್ತಾರೆ, ಅವರೆಲ್ಲ ಮನೇಲೇ ಕುತ್ಕೊಂಡು ಏನೋ ಒಂದ್ ಮಾಡ್ತಿರ್ತಾರೆ.
ಹೌದು
ಮನೇಲೆ ನಾವ್ ಹೇಳ್ಕೊಡ್ತಿರ್ತೀವಿ, ಕಲಿತಾ ಇರ್ತಾರೆ, ಮಾಡ್ತಾ ಇರ್ತಾರೆ. ಪೈಪಿಂಗ್ ಮಾಡ್ರಮ್ಮ ಅಂದ್ರೆ ಅದೊಂದ್ ಕಡೆಗೆ ಹೋದ್ರೆ ಒಂದ್ ಕಡೆ ಸಣ್ಣ, ಒಂದ್ ಕಡೆ ದಪ್ಪ.
ಹೌದು
ಹೋಗ್ಲಿ thread piping ಹೇಳ್ಕೊಟ್ಟಿದ್ವಿ, ಅದು ಫಿನಿಶಿಂಗ್ ಬರ್ತಾ ಇಲ್ಲ. ಅದಕ್ಕೆ ನೋಡಿ ಅಟ್ಲೀಸ್ಟ್ ನೀವು ಮಾಡಿದ್ರ ನೋಡಿದ್ವಿ, ಖುಷಿ ಆಯ್ತು. ಒಂದ್ಸಲ ಬಂದಿದ್ದೆ ಕೂಡ ನಾನು ನಿಮ್ಮ ಹತ್ರ ಬಂದೆ, ಇಷ್ಟ ಆಯ್ತು ಸರ್, ನಮ್ಮ ಹುಡುಗಿನೆಲ್ಲ ಕರ್ಕೊಂಡ್ ಬರ್ತೀನಿ ಅಂತ ಕೂಡ ಹೇಳಿದ್ದೆ.
ಹೌದು
ಅದಕ್ಕೆ ಎಲ್ಲರನ್ನು ಕರ್ಕೊಂಡ್ ಬಂದಿದ್ದೀನಿ.
ಹಾಂ, ಒಳ್ಳೇದಾಯ್ತು.
ನಾವು ತಗೊಂತೀವಿ, ಇವರು ತಗೊಂತಾರೆ. ಅದ್ರ ಜೊತೆಗೆ ನನ್ನ ಸ್ಟೂಡೆಂಟ್ಸ್ ಎಲ್ಲರೂ ತಗೊಳ್ರಮ್ಮ.
ಯಾ,
Same colour Dori with piping ಎರಡು ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಕಾಂಟ್ರಾಸ್ಟ್ ಕಲರು. ನೀವು ಬರೀ ಅಂಗಡಿ ಲೆವೆಲ್ಗೆ ಯೋಚನೆ ಮಾಡೋದ್ ಬಿಟ್ಟು ಸ್ವಲ್ಪ ದೊಡ್ಡದಾಗಿ ಯೋಚನೆ ಮಾಡಬೇಕು. ಆ ಬೋಟಿಕ್ ಲೆವೆಲ್ಗೆ ಮಾಡ್ತಾ ಹೋಯ್ತು ಅಂದ್ರೆ ಫಿನಿಶಿಂಗು ಚೆನ್ನಾಗಿ ಬರುತ್ತೆ ಸರ್. ನಿಜವಾಗ್ಲೂ ತುಂಬಾ ಖುಷಿ ಆಯ್ತು ಸರ್. ಎಷ್ಟು ವರ್ಷದಿಂದ ಮಾಡ್ತಾ ಇದ್ರ ಸರ್ ಇದೆಲ್ಲ?
ನಾವು ಬುಟಿಕ್ ಸ್ಟಾರ್ಟ್ ಮಾಡಿ ನಾವು ಹತ್ತು ಹತ್ತು ಹನ್ನೊಂದು ವರ್ಷ ಆಯ್ತು ಇಲ್ಲಿ.
ಓಕೆ.
ಅದ್ರ ಮೊದಲು ನಾನು ವರ್ಕ್ ಮಾಡ್ತಾ ಇದ್ದೆ, ಅದು ಬಿಡಿ.
ಹ್ಮ್ ಹ್ಮ್
ಈಗ ಈ ಪೈಪಿಂಗ್ ಮಾಡಿಕೊಟ್ಟಿದ್ದು ನಾನು ಯಾ ಉದ್ದೇಶ ಏನಂದರೆ, ನಾನು ಒಂದು ದಿನಕ್ಕೆ ಬರೀ ಮೂರು ಪೀಸು ಕೂಡ ಮಾಡಿಕೊಡ್ತಾ ಇರಲಿಲ್ಲ ನಮ್ಮ ಟೈಲರ್ಗಳು.
ಹ್ಮ್ ಓಕೆ.
ಇದಕ್ಕೆ ಏನಾದ್ರು ಒಂದು ಸೊಲ್ಯೂಷನ್ ಕಂಡುಹಿಡಿಬೇಕಂತ ಹೇಳಿ ನಾನು ಪೈಪಿಂಗು ಡೋರಿ ಎರಡೂ ಮಾಡಾದ್ಮೇಲೆ ಈಗ ನನಗೆ ಬರೀ ಡ್ಯೂಟಿ ಅವರ್ಲೇ ಆರು ಪೀಸ್ ಕೊಡ್ತಾ ಇದ್ದಾರೆ.
ಏ ವೆರಿ ಗುಡ್ ಸರ್.
ಆರು.
ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಯಾವುದೇ ಲೇಡೀಸು ಮನೇಲೇ ಹೊಲಿತಾ ಇದ್ದೀನಿ ಅಂದರೂ ಕೂಡ ಅವ್ರು ಹೊಲ್ಕೊಂಡು ಹೋದ್ರು ಆ ಬ್ಲೌಸ್ ನೋಡಿದ್ರೆ ಯಾವ ಬುಟಿಕ್ ಅಂತ ಕೇಳ್ತಾರೆ.
ಓಕೆ,
ಯಾಕಂದರೆ ಈ ಡೋರಿ ಪೈಪಿಂಗ್ ಯೂಸ್ ಮಾಡಿದ್ರೆ ಖಂಡಿತ ಅದೇ ಫಿನಿಶಿಂಗ್ ಬರುತ್ತೆ. ಹಾಂ ಹಾಂ ನಾವು ಹೊಲ್ದಂಗೆ ಬರುತ್ತೆ.
ನೀವು ಹೊಲ್ದಂಗೆ ಬರುತ್ತೆ.
ಅದರಲ್ಲಿ ಅದು
ಹೌದಾ ಮೇಡಮ್?
ಬರುತ್ತೆ, ಖಂಡಿತ ಬರುತ್ತೆ.
ಅದ್ರಲ್ಲಿ ಡಿಫ್ರೆನ್ಸ್ ಏನಿಲ್ಲ.
ಓಕೆ, ನೀವು ಏನು ಇಲ್ಲಿ ಏನು ವರ್ಕ್ ಮಾಡ್ತಾ ಇದ್ದೀರಾ ಮೇಡಮ್? ಮನೆ ಫ್ಯಾಮಿಲಿ ನೋಡಿಕೊಂಡು ಇಲ್ಲಿ
ಇಲ್ಲೆಲ್ಲ ಮ್ಯಾನೇಜ್ಮೆಂಟ್ ಮಾಡೋದೆಲ್ಲ ಫುಲ್ ನಾನೇ ಮಾಡೋದು.
ನಿಮ್ಮದೇ ಇರುತ್ತೆ ಫುಲ್
ನಾನೇ.
ಮ್ಯಾನೇಜ್ಮೆಂಟ್ ಇವರು ಹಾಂ ಫುಲ್ ಸಪೋರ್ಟು, ಮನೇಲೂ ಸಪೋರ್ಟು, ಇಲ್ಲೂ ಸಪೋರ್ಟ್ ಮಾಡ್ತಾರೆ.
ಸಪೋರ್ಟಿಂಗು. ಹಾಂ, ವೆರಿ ಗುಡ್ ಸರ್. ಪ್ರತಿಯೊಬ್ಬರು ಹಾಗೆ ಇರಬೇಕು.
ವರ್ಕ್ಶಾಪ್ ಪೂರ್ತಿ ನಾನು ನೋಡ್ಕೊಳ್ತೀನಿ, ಮ್ಯಾನೇಜ್ಮೆಂಟ್ ಪೂರ್ತಿ ಅವ್ರು ನೋಡ್ಕೊತಾರೆ ಅವ್ರು ನೋಡ್ಕೊಳ್ತಾರೆ.
ಬೋಟಿಕ್ ಮ್ಯಾನೇಜ್ಮೆಂಟ್ ಪೂರ್ತಿ ನೀವು ನೋಡ್ಕೊಂಡು.
ಹೌದು
ಓಕೆ, ಅಂದರೆ ನೀವು ಮ್ಯಾನೇಜ್ಮೆಂಟ್ ಕೋರ್ಸ್ ಏನಾದರೂ ಮಾಡಿದ್ರಾ, ಇಲ್ಲ ಇವ್ರ ಜೊತೆ ಸೇರ್ಕೊಂಡು ಕಲ್ತಿದ್ದಾ?
ಇವ್ರ ಜೊತೆ ಸೇರ್ಕೊಂಡು ಕಲ್ತಿದ್ದು.
ಕೇಳಿಸ್ಕೊಳ್ರಿ, ಇದು ನಾವು ಓದೇ ಇರಬೇಕು ಅನ್ನೋದಿಲ್ಲ.
ಹ್ಞೂ.
ಪ್ರತಿಯೊಬ್ರು ಹೆಣ್ಮಕ್ಳು ಇವ್ರ ತರ ಸರ್ ತರ ಒಬ್ರು ಸಪೋರ್ಟಿಂಗ್ ಇರಬೇಕು. ಗಂಡ ಆಗ್ಲಿ ಹೆಂಡತಿ ಆಗ್ಲಿ ಇಷ್ಟೊಂದು ಸಪೋರ್ಟಿಂಗ್ ಇದ್ರೆ ಎಷ್ಟು ದೊಡ್ಡದಾಗಿ ಬೆಳೆಯಕ್ ಸಾಧ್ಯ ಅಲ್ವಾ? ಏನು ಗೊತ್ತಿಲ್ಲದೆ ಇಷ್ಟೆಲ್ಲ ಮಾಡ್ತಾ ಇದಾರೆ ಅಂದ್ರೆ ತಮಾಷೆ ಮಾತೇ ಅಲ್ಲ. ಅಲ್ಲೂ ಕೆಳಗಡೆ ಕೂಡ ತೋರಿಸ್ತೀನಿ ನಿಮ್ಗೆ ಬುಟಿಕ್ ಸೆಂಟರ್ ಯಾವ ರೀತಿ ಇದೆ ಅಂತ ಹೇಳಿ. ಎಲ್ಲ ಆರ್ಡರ್ಗಳು ತಗೊಳ್ಳೋದು ಪ್ರತಿಯೊಂದು ಇವ್ರು ಮ್ಯಾನೇಜ್ ಮಾಡ್ತಾರೆ. ಇದನ್ನ ಪೂರ್ತಿ ಕಟಿಂಗು ಪ್ರತಿಯೊಂದು ಈ ಮ್ಯಾನೇಜ್ಮೆಂಟ್ ಸರ್ ನೋಡ್ಕೊಂತಾರೆ. ಸರ್ ತುಂಬಾನೇ ಖುಷಿ ಆಯ್ತು ಸರ್. ಡೋರಿ ಮತ್ತೆ ಪೈಪಿಂಗು ಪ್ರತಿಯೊಂದು ಪಿನ್ ಟು ಪಿನ್ ಪ್ರತಿಯೊಂದು ತುಂಬಾನೇ ಚೆನ್ನಾಗಿ ಬಂದಿದೆ ಸರ್.
ಹೌದು.
ಸರ್ ನೀವು ಎಲ್ಲಾ ಕಡೆ ಕಳಿಸ್ತೀರಾ, ಇಲ್ಲೇ ಬಂದು ತಗೋಬೇಕಾ?
ಇಲ್ಲ, ನಮಗೆ ಫಸ್ಟ್ ಒಂದು ಫೋನ್ ಮಾಡಲಿ, ಅವ್ರಿಗೆ ನಮ್ಮ ಡಿಸ್ಟೆನ್ಸ್ ನೋಡ್ಕೊಳ್ತೀವಿ.
ಓಕೆ.
ಬೇರೆ ಕಡೆ out of state, out of ತಾಲೂಕುಗಳು ಮತ್ತು ಡಿಸ್ಟಿಕ್ಗಳಾದರೆ ನಾವು ಕೊರಿಯರು ಮಾಡ್ಬೋದಾ, ಪೋಸ್ಟ್ ಮಾಡ್ಬೋದಾ ಫಸ್ಟ್ ನೋಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಅನುಕೂಲ ಆಗೋ ಥರ ಇದ್ದರೆ ನಾವು ಖಂಡಿತ ಕಳಿಸ್ಕೊಡ್ತೀವಿ.
ಹ್ಮ್ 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 ನೋಡಿ, ನಿಮ್ ಕಡೆ ಕೊರಿಯರು ಎಲ್ಲ ಇರುತ್ತೆ. ಇವಾಗ ಎಲ್ಲ ಕಾಮನ್ ಕಂಡ್ರೆ ಎಲ್ಲಾ ಕಡೆ ಕೊರಿಯರ್ ಕಳಿಸ್ತಾ ಇದೀವಿ. ನಾನು ಕೂಡ ತುಂಬಾ ಸಲ ಕಳಿಸಿದೀನಿ ಕೊರಿಯರು. ನೀವು ಆರಾಮಾಗಿ ತರ್ಸ್ ತರಿಸ್ಕೊಳ್ಳಿ ಕೊರಿಯರು. ಸೇಮ್ ಕಲರ್ ಪೈಪಿಂಗ್ ಒಂದು ನೋಡ್ರ, ಇದು ಬಂದು ಆ ಡೋರಿ, ಇದು ಬಂದು ಪೈಪಿಂಗ್, ಸೇಮ್ ಕಲರ್ ಹಾಕಿದ್ರೆ ಹೆಂಗ್ ಕಾಣುತ್ತೆ? ಹೆಂಗ್ ಕಾಣುತ್ತೋ?
ಸೂಪರ್,
ಸೂಪರ್ ಆಗಿ ಕಾಣುತ್ತೆ ಮ್ಯಾಮ್. ಸೂಪರ್ ಆಗಿ ಕಾಣುತ್ತೆ ನೋಡಿ, ಚೆನ್ನಾಗ್ ಕಾಣುತ್ತೆ ಸರ್.
ಸಕ್ಕತ್ತಾಗಿ ಕಾಣುತ್ತೆ.
ಹೊರಗಡೆ ಎಲ್ಲ ನಮ್ಗೆ ಕೊರಿಯರ್ ಕಳಿಸ್ಕೊಡಿ ಅಂದ್ರೆ ಇದು ಮೂರ್ ಮೂರು ತಗೋಬೇಕಾ?
ಖಂಡಿತ.
ಎಲ್ಲ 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 ಒಂದೊಂದ್ ಕಲರ್ ಹಾಕಿ ಕಳಿಸ್ತೀರಾ ಸರ್?
ಇಲ್ಲ, ಮಿನಿಮಮ್ ಕೊರಿಯರ್ಗೆ ಬಂದ್ಬಿಟ್ಟು ಒಂದು ಒಂದು ತ ಒಂದು ತರ್ಟಿ ಪೀಸ್ ಆದರೂ ಅವ್ರು ಆರ್ಡ್ರ್ ಮಾಡಿದ್ರೆ ಅವ್ರಿಗೂ ವರ್ತ್ ಆಗುತ್ತೆ, ನಮಗೂ ವರ್ತ್ ಆಗುತ್ತೆ.
ಟೆನ್ ಪೀಸ್, ಹಾ ತರ್ಟಿ ಪೀಸ್. ಹ್ಮ್ ವರ್ಕ್ ಆಗುತ್ತೆ. ಹೌದು,
ಈಗ ಸ್ಪೀಡ್ ಪೋಸ್ಟಲ್ಲೂ ಇದೆ, ಕೊರಿಯರ್ ಇದೆ, ಇನ್ನೊಂದು ಇನ್ನೊಂದು ಬೇಕಾದ್ರೆ ಬ ಬಸ್ಸಲ್ಲಿ ಕೂಡ ನಾವು ಕಳಿಸ್ಕೊಡ್ತೀವಿ.
ಕಳಿಸ್ಕೊಡೋದು. ಹ್ಮ್ ಹ್ಮ್
ಅದೆಲ್ಲ ನೋಡೋಣ, ಅವ್ರ ಡಿಸ್ಟೆನ್ಸ್ ನೋಡಿಕೊಂಡು ನಾವು ಆಮೇಲೆ ಡಿಸೈಡ್ ಮಾಡ್ತೀವಿ.
ಡಿಸೈನ್ ಮಾಡ್ಬೇಕು. ಹ್ಮ್ ಯಾಕಂದ್ರೆ ನಮ್ ನನ್ನ ಆನ್ಲೈನ್ ಸ್ಟೂಡೆಂಟ್ಸ್ ಎಲ್ಲ ಹೊರಗಡೆ ಇದ್ದಾರೆ. ಇಲ್ಲಿ ಬರೀ ಬೆಂಗಳೂರು ಅಷ್ಟೇ ಅಲ್ಲ, ಮೈಸೂರು, ಬಿಜಾಪುರ, ಬೀದರು.
ಹೌದು,
ನೀವು ನಂಬಲ್ಲ, ಈಗ ನಿನ್ನೆಯಿಂದ ಇವತ್ತಿನ ಫೋನ್ ಬಂತು, ಯು ಎಸ್ ಎ ಇಂದ ಬಂದಿದೆ ಸರ್ ನನ್ನ ಸ್ಟೂಡೆಂಟ್.
ಓಕೆ ಓಕೆ,
ಸೊ ಅಲ್ಲೂ ಇದ್ದಾರೆ. ನಮಗೆ ಖುಷಿ ಆಗುತ್ತೆ, ನಮ್ಮ ಇದೆಲ್ಲ ಅಲ್ಲಿಗೆ ಹೋಗುತ್ತೆ ಅಂದ್ರೆ ಅದ್ರ ಡಬಲ್ ಖುಷಿ ಇದೆ.
ಹೌದೌದು.
ಸೊ ಎಲ್ಲಾ ಕಡೆ ಇರೋದ್ರಿಂದ ನಾವು ಕಳ್ಸೋ ವ್ಯವಸ್ಥೆ ಮಾಡಿದ್ರೆ ಅವ್ರು ಅದೇನ್ ಕೊರಿಯರ್ ಅದ್ ಮಾಡ್ಕೊಂತಾರೆ. ಕಳ್ಸೋ ವ್ಯವಸ್ಥೆ ಎಲ್ಲಾ ತರದ ಒಂದು ಹತ್ತು ಪೀಸು ಎಲ್ಲ ಇದ್ ಮಾಡಿ ಕಳ್ಸಿ ಅಂತಂದ್ರೆ ಎಲ್ಲಾ ಕಲರ್ ಡೋರಿ ಒಂದು, ಇದು ಒಂದು ನೋಡ್ರೋ, ಎಲ್ಲ ತಗೊಳ್ರೋ.
ಖಂಡಿತ ಖಂಡಿತ. ಹೌದು.
ಇದನ್ನ ಡೋರಿನೂ ಇರುತ್ತೆ, ಜೊತೆಗೆ ಪೈಪಿಂಗು ಸೇಮ್ ಕಲರ್. ಯಾವ ತರ ಸ್ಟಿಚಿಂಗ್ ಮಾಡೋದು ಅಂತ ನಿಮಗೆ ತೋರ್ಸಿದ್ರಲ್ವಾ, ಅದು ನೋಡಿದ್ವಿ ಅಲ್ಲ, ಅದೇ ತರ ನೀವು ಮಾಡ್ತು ಅಂದ್ರೆ ನೀವು ಕೂಡ ಅಂಗಡಿ ಲೆವೆಲ್ ಅಲ್ಲ, ಒಂದು ಲೆವೆಲ್ ಮೇಲೆ ಆಗಿ ಬೋಟಿಕ್ ಲೆವೆಲ್ಗೆ ಹೋಗ್ತೀರಾ. ಅಯ್ಯೋ ನಾವು ಬೋಟಿಕ್ ಮಾಡ್ಬೋದಾ, ಅದು ಹೆಂಗಿರುತ್ತೋ ಏನೋ ಅಂತ ಯೋಚನೆ ಮಾಡ್ಬೇಡಿ, ಗೊತ್ತಾಯ್ತಾ? ಓಕೆ ಮೇಡಮ್, ನಿಮ್ ಬಗ್ಗೆ ನಾನು ಮಾತಾಡ್ಲೇಬೇಕು. ಯಾಕಂದ್ರೆ ಇದು ಬೋಟಿಕ್ ಮ್ಯಾನೇಜ್ ಮಾಡ್ಬೇಕು ಅಂದ್ರೆ ತುಂಬಾನೇ ಕೆಲಸನೂ ಇರುತ್ತೆ, ಟೆನ್ಷನ್ನು ಇರುತ್ತೆ, ಆ ಟೈಮ್ ಟೈಮಿಗೆ ಬಟ್ಟೆಗಳು ಕೊಡೋದಿರುತ್ತೆ.
ಹೌದು.
ಅದ್ರ ಜೊತೆಗೆ ಹೆಣ್ಮಕ್ಳು ಅಂದ್ರೆ ಮನೇಲಿ ಮಾಡ್ಲೇಬೇಕಾಗತ್ತೆ. ಕೆಲವ್ರು ನಮ್ಮನೆ ಹೆಣ್ಮಕ್ಳುಗಳೆಲ್ಲ ಏನಂತಾರೆ, ಮ್ಯಾಮ್ ನಾವು ಮನೆ ಕೆಲಸ ನೋಡ್ಕೊಂಡು ಮಕ್ಳು ನೋಡ್ಕೊಂಡು ಅಷ್ಟಕ್ಕೆ ಟೈಮ್ ಸಾಕಾಗತ್ತೆ ಅಂತಾರೆ.
ಹೌದು.
ಅವ್ರಿಗೆ ನಾವು ಟಿಪ್ಸ್ ಹೇಳ್ಬೋದಲ್ವಾ? ಹೇಳಿ ಮ್ಯಾಮ್, ನೀವು ಹೇಳಿ ಮ್ಯಾಮ್, ಮನೇಲಿ ಹೆಂಗ್ ಕೆಲಸಗಳು ಮೇಂಟೈನ್ ಮಾಡ್ತೀರಾ, ಇಲ್ಲಿ ಬಂದು ಎಷ್ಟೊತ್ತಿಗೆ ಬರ್ತೀರಾ, ಏನ್ ಕೆಲಸ ಮಾಡ್ತೀರಾ?
ಹೇಳ್ಬೋದು, ಖಂಡಿತ ಹೇಳ್ಬೋದು. ನಾವು ಇರೋದು ಮೂರೇ ಜನ ಇರೋದ್ರಿಂದ ಕೆಲಸ ಏನು ಜಾಸ್ತಿ ಇರಲ್ಲ.
ಹೌದು,
ಹಂಗಾಗಿ ಮನೇಲಿ ಸಪೋರ್ಟ್ ಮಾಡ್ತಾರೆ, ಮಗಳು ಸಪೋರ್ಟ್ ಮಾಡ್ತಾಳೆ.
ಗುಡ್ ಗುಡ್.
ಎಲ್ಲ ಸಪೋರ್ಟ್ ಮಾಡೋದ್ರಿಂದ ಒಂದು ಸ್ವಲ್ಪ ಎಲ್ಲ ಬೇಗ ಬೇಗ ಆಗುತ್ತೆ.
ಹ್ಮ್ ಕೆಲಸಗಳಾಗತ್ತೆ. ಹ್ಮ್
ಟೆನ್ ತರ್ಟಿಗೆ ಓಪನ್ ಇರೋದ್ರಿಂದ ನಮಗೆ ನಮಗೇನು ಕಷ್ಟ ಏನು ಅನಿಸಲ್ಲ, ಮಾಡ್ತೀವಿ.
ಹ್ಮ್ ಓಕೆ, ಕೇಳಿಸ್ಕೊಳ್ರಪ್ಪ, ಹತ್ತುವರೆಗೆ ನೋಡು ನಮ್ಮ ಹುಡುಗಿರ್ ನಗ್ತಾ ಇದಾರೆ. ಹತ್ತುವರೆ ಕ್ಲಾಸಿಗೆ ಬಂದ್ರು ಅಂದ್ರೆ ಇನ್ನೂ ಕೆಲಸ ಇದೆ ಮ್ಯಾಮ್ ಅಂತೂ ಹನ್ನೊಂದು ಗಂಟೆಗೆ ಬರ್ತಿದ್ದಾರೆ. ಹಂಗಾಗಿ ನೋಡಿ ಹತ್ತುವರೆ ಹೊತ್ತಿಗೆ ಮನೆ ಕೆಲ್ಸನೂ ಮುಗಿಸ್ಕೊಂಡು ಬೋಟಿಗೆ ಬಂದು ಕೂತ್ಕೊಂತಾರೆ. ಲಂಚ್ ಅವರಿಗೆ ಏನಾದ್ರು ಕ್ಲೋಸ್ ಮಾಡ್ತೀರಾ ಮ್ಯಾಮ್?
ಹೌದು. ಇಲ್ಲ ಇಲ್ಲ, ಕ್ಲೋಸಿಂಗ್ ಏನಿರಲ್ಲ, ಎಲ್ಲ
ಕ್ಲೋಸಿಂಗ್ ಏನಿಲ್ಲ, ಊಟ ತಂದುಬಿಡ್ತೀವಿ
ಕ್ಲೋಸಿಂಗ್ ಇಲ್ಲ.
ನಮ್ಮದು ಓಪನ್.
ನಾವು. ಊಟ ತಗೊಂಡ್ಬಂದು ಊಟ
ಹ್ಮ್ ಹ್ಮ್ ಊಟ ಇಲ್ಲೇ ತಗೊಂಡ್ ಬಂದು ಎಲ್ಲ ಒಟ್ಟಿಗೆ ಇಲ್ಲೇ ಊಟ ಮಾಡ್ತಾರೆ.
ಕಣ್ ಇಲ್ಲೇ ಇಲ್ಲೇ ಊಟ ಮಾಡಿ.
ಓಕೆ, ಒಳ್ಳೇದು.
ಇಲ್ಲೇ ಊಟ ಮಾಡ್ತೀವಿ.
ಮತ್ತೆ ಒಂದ್ಸಲಿ ಓಪನಿಂಗ್ ಇದ್ದರೆ ಟೈಮ್ ಏಯ್ಟ್ ತರ್ಟಿವರೆಗೂ, ಕ್ಲೋಸಿಂಗ್ ಟೈಮ್ ಏಯ್ಟ್ ತರ್ಟಿ.
ಈವ್ನಿಂಗ್
ನೈಟ್ ಬಂದು ಏಯ್ಟ್ ತರ್ಟಿ ನೋಡಿ, ಎಂಟೂವರೆವರೆಗೂ ಇಲ್ಲೇ ಇರ್ತಾರೆ.
ಹ್ಞೂ.
ಆ ಮನೆ ಆಮೇಲೆ ಮನೆಗೆ ಹೋಗಿ ಸೇಮ್ ನಮ್ ತರ ನಾವು ಒಂಬತ್ತುವರೆಗೆ ಹೋಗ್ತೀವಿ, ಎಂಟುವರೆಗೆ ಬೇಗ ಹೋಗ್ತಾ ಇದಾರೆ. ಓಕೆ, ಹಿಂಗೇನೆ ಪ್ರತಿಯೊಬ್ರು ಗಂಡ ಹೆಂಡತಿ ಇಬ್ರು ಸಪೋರ್ಟಿಂಗ್ ಮಾಡ್ಕೊಂಡು ಬೆಳೀತಾ ಇದೀವಿ ಅಂತಂದ್ರೆ ಈ ಖಂಡಿತ ನಾವು ಎಲ್ಲರೂ ಮುಂದೆ ಬರ್ಬೋದು. ಟೈಮ್ ಇಲ್ಲ ಟೈಮ್ ಇಲ್ಲ ಅನ್ನೋರ್ಗೆ ಇದು ನಿಮ್ಗೆ ಎಕ್ಸಾಂಪಲ್. ಕುತ್ಕೊಂಡು ಎಲ್ಲರಿಗೂ ಟೈಮ್ ಇರುತ್ತೆ, ಎಲ್ಲರಿಗೂ ಇಪ್ಪತ್ನಾಲ್ಕು ಗಂಟೆನೆ ತಾನೇ ಇರೋದು. ನಿಮ್ಗೇನಾದ್ರು ಎಕ್ಸ್ಟ್ರಾ, ನಮ್ಗೇನಾದ್ರು ಎಕ್ಸ್ಟ್ರಾ ಇರುತ್ತೆ, ನಿಮ್ಗೇನಾದ್ರು ಕಮ್ಮಿ ಇರುತ್ತೆ ಅಂದ್ರೋ ಎಲ್ಲರಿಗೂ ಟೈಮ್ ಸೇಮೇ ಇರುತ್ತೆ. ಆದ್ರೆ ನೀವು ಬಳಸ್ಕೊಳ್ಳೋ ರೀತಿ ಇದೆಯಲ್ವಾ, ಅದು ನೀವು ಅಯ್ಯೋ ಮಕ್ಳನ್ನ ಕರ್ಕೊಂಡ್ ಬರ್ಬೇಕು, ನಾವು ಮಕ್ಳನ್ನ ಕರ್ಕೊಂಡ್ ಬರ್ಬೇಕು, ಏನು ಚೇಂಜಸ್ ಇರಲ್ಲ. ಆದ್ರೆ ನೀವು ಮನೆ ಕೆಲ್ಸನೂ ಒಂದ್ ಟೈಮ್ ಸೆಟ್ ಮಾಡ್ಕೋಬೇಕು. ನಾವ್ ಹೊರಗಡೆ ಹೋದ್ರೆ ಹತ್ತುವರೆಗೆಲ್ಲ ಹೋಗ್ಬೇಕು ಅನ್ನೋದು ಮೈಂಡ್ ಸೆಟ್ ಇರುತ್ತೆ, ಬೇಗ ಬೇಗ ಕೆಲಸಗಳು ಮುಗಿತೆ, ಎಲ್ಲ ಸಪೋರ್ಟ್ ಮಾಡ್ಕೊಂಡು ಆಮೇಲೆ ಹತ್ತುವರೆಗೆ ಇಲ್ಲಿ ಬಂತು ಅಂದ್ರೆ ಮನೆ ಕೆಲಸ ಮಾಡ್ಕೊಡೋದು, ಇಲ್ಲಿ ಮಾತ್ರ ಮಾಡ್ಕೊಂಡ್ ಕೂತ್ಕೊಳ್ಳೋದು.
ಹೌದು.
ಕಸ್ಟಮರ್ನ ಅಟೆಂಡ್ ಮಾಡೋದಿರ್ಲಿ, ಮತ್ತೆ ಆರ್ಡ್ರುಗಳು ತಗೊಳ್ಳೋದು ಕೊಡೋದು ತುಂಬಾ ಇರುತ್ತೆ. ಸುಮ್ನೆ ಇಲ್ಲಿ ಕೂರ ಆರಾಮಾಗಿ ನಗಾಡ್ಕೊಂಡಿರ್ತೀಯ, ಕೆಲಸ ಮಾಡೋದಕ್ಕೆ ಗೊತ್ತಿರುತ್ತೆ
ಹೌದೌದು.
ಇಲ್ಲ, ಇಲ್ಲಿ ಒಟ್ಟು ಹದಿನೈದು ಜನ ಕೆಲಸ ಮಾಡೋದ್ರಿಂದ ನಾವೆಲ್ಲರೂ ಕೆಲಸ ಮಾಡೋದು.
ಅಲ್ವಾ ಸರ್? ಹೌದು.
ನಾವು ಬೆಳಗ್ಗೆ ಹತ್ತುವರೆಗೆ ಬಂದರೆ ಕ್ಲೋಸಿಂಗ್ಗೆ ಏಯ್ಟ್ ತರ್ಟಿವರೆಗೂ ಕಂಟಿನ್ಯೂಸ್ ಕೆಲಸ ಇದ್ದೇ ಇರುತ್ತೆ.
ಓಕೆ. ಹ್ಮ್ ಹ್ಮ್
ಆ ಥರ ಇರಬೇಕಾದ್ರೆ ನಾವು ಈ ಟೈಲರ್ ಅಂತ ಎಲ್ಲರೂ ಇದ್ಮೇಲೆ ನಮಗೆ ಆ ಟೈಮ್ಸ್ಗೆ ಬರಬೇಕು, ಕಟಿಂಗ್ ಕೊಡಬೇಕು, ಪ್ರತಿಯೊಂದು ಇದ್ದೇ ಇರುತ್ತೆ.
ಕೊಡ್ಬೇಕು. ಹ್ಮ್ ನೋಡಿ, ಬೇರೆ ಯಾರು ಇಲ್ಲ, ಸಾರೆ ಕಟಿಂಗ್ ಅಷ್ಟು ಜನಕ್ಕೆ ಅಷ್ಟು ಎಷ್ಟು ಜನ ಇಲ್ಲಿ ಕೆಲಸ ಮಾಡ್ತಿರೋದು ಸರ್?
ಈ ಇಲ್ಲಿ ಟೋಟಲ್
ನಾವೆಲ್ಲ ಟೋಟಲ್ ಹನ್ನೆರಡು ಜನ.
ಟೋಟಲ್ ಹನ್ನೆರಡು ಜನ ಕೆಲಸ ಮಾಡ್ತಾರೆ.
ಬಂದು ಹನ್ನೆರಡು ಜನ ಇದ್ದಾರೆ.
ಅಷ್ಟು ಜನಕ್ಕೂ ಇವ್ರು ಕಟಿಂಗ್ ಕೊಡ್ತಾರೆ. ಮಾಮ್ ಕೆಳಗಡೆ ಎಲ್ಲ ಮ್ಯಾನೇಜ್ಮೆಂಟ್ ನೋಡ್ಕೊಂತಾರೆ. ಅಷ್ಟೆಲ್ಲ ಇಬ್ರು ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಮಾಡ್ಕೊಂಡು ಹೋಗ್ತಾ ಇದಾರೆ. ನೀವು ಇದನ್ನ ಏನು ಕೇಳ್ದಪ್ಪ ಅಂತಂದ್ರೆ, ನೀವು ಕುತ್ಕೊಂಡು ಮನೆಯಲ್ಲಿ ಟೈಮ್ ವೇಸ್ಟ್ ಮಾಡ್ದೇನೆ ಕೆಲಸ ಮಾಡ್ಕೊಂಡು ಹೋಯ್ತು ಅಂದ್ರೆ ನೀವು ಕೂಡ ದುಡ್ಡಿಲ್ಲ ದುಡ್ಡಿಲ್ಲ ಅನ್ನೋದ್ಕಿಂತ ನಿಮ್ಮ ದುಡಿಮೆನ ನೀವೇ ಮಾಡ್ಕೋಬಹುದು ಅಲ್ವಾ? ಅದಕ್ಕೆ ಈ ವಿಷಯ ನಿಮ್ಗೆ ಹೇಳಿದ್ದು. ನಾನು ಇಲ್ಲಿ ಬಂದಿದ್ದ ಉದ್ದೇಶ ಬೋಟಿಕ್ ನೋಡ್ ತೋರ್ಸೋಣ ನಮ್ಮ ಹುಡುಗಿರ್ಗೆ, ಅದ್ರ ಜೊತೆಗೆ ನಿಮಗೂ ತೋರ್ಸೋಣ. ಈ ಪೈಪಿಂಗು ನನ್ ಮೈನ್ ಉದ್ದೇಶ ಆಗಿತ್ತು. ಬಟ್ ಇವರಿಬ್ರು ನೋಡಿ ಖುಷಿ ಆಯ್ತು. ಓಕೆ, ಇವರಿಬ್ರು ಮಾತಾಡ್ಸೋಣ, ಅದ್ರ ಬ ನಿಮ್ಗೂ ಒಂದು ಮೋಟಿವೇಶನ್ ಸಿಕ್ಕಂಗಾಗತ್ತೆ ಅನ್ನೋ ಕಾರಣಕ್ಕೆ ನಾನು ಇದನ್ನ ವಿಡಿಯೋ ಮಾಡಿದ್ದು. ಓಕೆನಾ?
ಇವಾಗ ನೋಡಿ, ಪೈಪಿಂಗು ಮತ್ತೆ ಡೋರಿ ಮಿಸ್ ಮಾಡದೆ ಪ್ರತಿಯೊಬ್ರು ತಗೋಬೇಕು, ಓಕೆನಾ? ನಿಮ್ಮ ಊರುಗಳ್ನು ಕಳಿಸ್ಕೊಡ್ತಾರೆ. ಏನ್ ದೂರ ದೂರ ಇದೆ ಮ್ಯಾಮ್ ಅನ್ನಂಗೇನಿಲ್ಲ. ನೀವು ಆಲ್ರೆಡಿ ನನ್ನ ಹತ್ರ ತುಂಬಾ ತರಿಸ್ಕೊಂಡಿದ್ದೀರಲ್ವಾ? ತರಿಸ್ಕೊಂಡಿರೋರೇ ಆಗ್ಲಿ, ತರಿಸ್ಕೊಂಡೆ ಹೊಸಬ್ರು ನೋಡ್ತಾ ಇರೋರು ಅಷ್ಟೇ. ನೀವು ಪ್ರತಿಯೊಬ್ರು ಇಲ್ಲಿ ಇಲ್ಲಿರೋರೆಲ್ಲ ಬನ್ನಿ, ತುಂಬಾ ದೂರ ಇಲ್ಲ, ದಾಸರಳ್ಳಿಲೇ ಇರೋದು. ದಾಸರಳ್ಳಿ ಸರೌಂಡಿಂಗ್ ಅವರೆಲ್ಲ ಇಲ್ಲಿ ಬಂದ್ರು. ಇಲ್ಲಿ ಚೊಕ್ಸಂದ್ರದಲ್ಲಿ ನನ್ನ ಸ್ಟೂಡೆಂಟ್ಸ್ ತುಂಬಾ ಜನ ಇದ್ದೀರಲ್ಲ, ಡೈರೆಕ್ಟ್ ಆಗಿ ಇಲ್ಲೇ ಬನ್ನಿ, ತಗೊಳ್ಳಿ. ನನ್ನ ಕಡೆಯಿಂದ ಬಂದಾಗ ಸರ್ ಡಿಸ್ಕೌಂಟ್ ಕೊಡ್ಬೇಕು.
ಖಂಡಿತ.
ಖಂಡಿತ ಮೇಡಮ್, ಕೊಡೋಣ.
Bhuvan Tailoring Class ಅಂತ ನನ್ನ ಸ್ಟೂಡೆಂಟ್ಸ್ ಹೇಳ್ತಾರೆ. ನನ್ನ ಕಡೆಯಿಂದ ಬಂದವ್ರಿಗೆ ಡಿಸ್ಕೌಂಟ್ ಇರುತ್ತೆ. ನೀವು ಆರಾಮಾಗಿ ತಗೊಳ್ಳಿ. ಮ್ಯಾಮ್ ಪ್ರೈಸ್ ಹೇಳಲಿಲ್ಲ ಹಂಗೆ ಹಿಂಗೆ ಅನ್ಬೇಡಿ. ಡೈರೆಕ್ಟ್ ಆಗಿ ಇವ್ರ ಫೋನ್ ನಂಬರ್ ಹಾಕಿರ್ತೀನಿ. ಯಾವಾಗ ಬೇಕಾದ್ರೂ. ಟೈಮಿಂಗ್ಸ್ ಇದೆಯಾ ಸರ್ ಫೋನ್ ಮಾಡ್ಲಿಕ್ಕೆ?
ಇಲ್ಲ.
ಏನಿಲ್ಲ, ಆ ಥರ ಏನಿಲ್ಲ.
ಆ ಥರ ಏನಿಲ್ಲ. ಆದ್ರೆ ನೈಟ್ ಎಲ್ಲ ಮಾಡಕ್ ಹೋಗ್ಬೇಡಿ, ಆ ಥರ ಇಲ್ಲ ಅಂದ್ಬಿಟ್ಟು ಆರಾಮಾಗಿ ಫೋನ್ ಮಾಡಿ. ಬೆಳಗ್ಗೆ ಒಂದು ಎಂಟು ಗಂಟೆಯಿಂದ ಸಂಜೆ ಒಂದು ಎಂಟು ಗಂಟೆ ಎಂಟು ಒಂಬತ್ತು ಗಂಟೆವರೆಗೂ ಫೋನ್ ಮಾಡಿ. ಅವ್ರು ಎಷ್ಟು ನೋಡಿ ಖುಷಿಯಿಂದ ಮಾಡ್ಲಿಕ್ಕೆ ಪರವಾಗಿಲ್ಲ ಮ್ಯಾಮ್ ಅಂತ ಹೇಳ್ತಾ ಇದಾರೆ. ನೀವು ಫೋನ್ ಮಾಡಿ ನಿಮ್ಗೆ ಯಾವ ಥರ ಬೇಕು ಅದನ್ನ ತರಿಸ್ಕೊಳ್ಳಿ. ಇಲ್ಲಿರೋ ಈ ಸರೌಂಡಿಂಗ್ ಇರೋ ಖಂಡಿತ ಇಲ್ಲೊಂದ್ಸಲ ಬಂದು ವಿಸಿಟ್ ಮಾಡಿ. ಬೋಟಿಕ್ಕು ಮತ್ತಿದು ನಿಮ್ಗೆ ಚಾಯ್ಸ್ ಇದೆ. ಎಷ್ಟು ಕಲರ್ ಇದೆ ಸರ್ ಇದು?
ಹಂಡ್ರೆಡ್ ಕಲರ್ಸ್ ಇದೆ.
ಹಂಡ್ರೆಡ್ ಕಲರ್ಸ್ ಇದೆ ರೀ, ಒಂದಲ್ಲ ಎರಡಲ್ಲ. ಅಪ್ಪ ಅಂತ ಬೆಲ್ ಮೇಲೆ ಕಣ್ಣಿಟ್ಕೊಂಡು ನೋಡ್ತಾ ಇದೀರಾ ನೋಡಿ, ಇಲ್ಲಿ ಎಷ್ಟಿದೆ, ಹಂಡ್ರೆಡ್ ಕಲರ್ಸ್ ಇದೆ. ನಿಮ್ಗೆ ಎಷ್ಟು ಕಲರ್ ಬೇಕು ಎಲ್ಲ ಪಟ್ಪಡ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ತಗೊಂಡೋಗಿ ಹೊಲಿರಿ, ರೇಟ್ನ ಜಾಸ್ತಿ ಮಾಡ್ಕೊಳ್ಳಿ, ಓಕೆನಾ? ಸರಿ ಕಣ್ರೋ, ಇವಾಗ ನಿಮ್ಗೆಲ್ಲ ಬೋಟಿಕ್ ತೋರಿಸಿದೀನಿ, ಅಡ್ರೆಸ್ ಕೂಡ ಹೇಳ್ತೀನಿ, ನಂಬರ್ ಹಾಕಿರ್ತೀನಿ. ನೀವು ಖಂಡಿತ ಈ ನಂಬರ್ಗೆ ಫೋನ್ ಮಾಡಿ, ಇವ್ರಿಗೇನೆ ಫೋನ್ ಮಾಡಿ, ಇವರೇ ಅಟೆಂಡ್ ಮಾಡ್ತಾರೆ. ಫೋನ್ ಮಾಡ್ಬಿಟ್ಟು ಬಂದು ತಗೊಂಡೋಗಿ. ಇಲ್ಲ ಹೊರಗಡೆಯಿಂದ ತರಿಸ್ಕೊಳ್ಳೋರು ಫೋನ್ ಮಾಡಿ ಆರ್ಡರ್ ಕೊಡಿ, ನಿಮ್ಗೆ ಅದೇನು ಕೊರಿಯರ್ ಇವ್ರು ಮಾತಾಡ್ತಾರೆ, ನೀವು ತರಿಸ್ಕೊಳ್ಳಿ, ಆಯ್ತಾ? ಒಂದ್ಸಲ ತೋರಿಸ್ತೀನಿ ನೀಟಾಗಿ. ಪ್ರತಿಯೊಬ್ರು ಈ ಫೋನ್ ಇದು ವಿಡಿಯೋ ನೋಡಿ ಎಂಡ್ ಆಗಿದ ತಕ್ಷಣ ಪಟ್ಟಂತ ಫೋನ್ ಮಾಡಿ ತರಿಸ್ಕೋಬೇಕು, ಓಕೆನಾ? ಡನ್ನಾ? ನೀವೇನ್ರಮ್ಮ?
ಓಕೆ, ನಾವು ಡನ್.
Okay ma'am. Okay ಸರಿ.
ನಮ್ಮ ಹುಡುಗಿರಂತೂ ಗೋಲ್ಡ್ ಕಲರ್ ಇದನ್ನ ಬಾ ಚಿಪ್ಕೊಂಡ್ಬಿಟ್ಟಿದಾರೆ. ಮ್ಯಾಮ್ ತಗೊಂಡೋಗ್ತೀವಿ, ರೆಡಿ ಡೋರಿ ಬರುತ್ತಲ್ರೋ, ಅದ್ ಕಟ್ಟಿದ್ರೆ ಲೂಸ್ ಲೂಸ್ ಆಗ್ತಾ ಇರುತ್ತೆ. ಇದು ಕಟ್ಟಿದ್ರೆ ನಾವು ಮಾಡ್ತೀವಲ್ಲ ಮಾಮೂಲಿ ಅದೇ ತರನೇ ಬರುತ್ತೆ. ಥಿಕ್ನೆಸ್ ಚೆನ್ನಾಗಿರುತ್ತೆ, ಸಣ್ಣ ಕೂಡ ಇದೆ. ಒಂದ್ ಸ್ವಲ್ಪ ಬಿಚ್ಚಿ ತೋರಿಸ್ತೀನಿ ರೀ. ಒಂದು ಲೂಸ್ ಇದ್ರೆ ಕೊಡಿ ಸರ್. ತುಂಬಾನೇ ಸಣ್ಣ ಬರುತ್ತೆ, ಕಟ್ಟಿದ್ರು ಬಿಗಿ ಬರುತ್ತೆ. ನಾವು ರೆಡಿ ಇದ್ರಲ್ಲಿ ತಗೊಂಡ್ಬಿಟ್ಟು ಹಾಕ್ತೀವಲ್ಲ, ಹಂಗಾಗಿ ಅದ್ ಹಿಂಗ ಕಟ್ಕೊಂಡ್ರೆ ಸಾಕು, ಐದ್ ನಿಮಿಷಕ್ಕೆ ಬಿಚ್ಕೊಂಡೋಗುತ್ತೆ.
ಹೌದು,
ಎಲ್ಲ ಮ್ಯಾಮ್ ಬೇಕು ಅಂತೆಲ್ಲ ಬಾಚ್ಕೊಂಡು ಇಟ್ಕೊಂಡಿದ್ದೀನಿ.
ತುಂಬಾ ಚೆನ್ನಾಗಿದೆ. ತುಂಬಾ ಇಷ್ಟ ಆಯ್ತು ಮ್ಯಾಮ್.
ಅದು ಮಧ್ಯದಲ್ಲೇ ಕಟ್ಟಾಗ್ಬಿಡುತ್ತೆ ಮೇಡಮ್.
ಹೇಳ್ರು ನಿಮ್ಗೇನಂತ ಎಕ್ಸ್ ಹೇಳ್ರು ಅವ್ರಿಗೆ.
ಇದು ನಂಗಂತೂ ತುಂಬ ಇಷ್ಟ ಆಯ್ತು.
ತುಂಬಾ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ.
ಎಲ್ಲ ಬಂದು ತಗೊಳ್ಳಿ, ನೆಕ್ಸ್ಟ್ ಟೈಮ್ ಇಲ್ಲೇ ಬಂದು ತಗೊಳ್ಳಿ.
ಹಾ
Thank you.
ನೋಡ್ರ ಇಲ್ಲಿ ಪೈಪಿಂಗು, ಇವ್ರೇನ್ ಕೆಳಗೆ ಇಡಂಗಿಲ್ಲ, ತಗೊಂಡು ಹೊಲ್ಟ್ಬಿಟ್ಟಿದ್ದಾರೆ. ನೋಡಿ ಪೈಪಿಂಗ್ ಎಷ್ಟಿದು, ಡೋರಿ ಎಷ್ಟು ಸಣ್ಣ ಇದೆ. ನೀವು ಮಾಡ್ರಿ ಅಂದ್ರೆ ಮಾಡ್ತೀರಾ ಹಿಂಗೆ ಕುತ್ಕೊಂಡು? ಒಂದ್ ಕಡೆ ದಪ್ಪ ಒಂದ್ ಕಡೆ ಸಣ್ಣ, ಎಷ್ಟು ಸಣ್ಣ ಇದೆ ಮತ್ತೆ ಥಿಕ್ನೆಸ್ ಇದೆ. ಕಟ್ಟಿದ್ರು ಅಷ್ಟೇನೆ, ಹಿಂಗ್ ಕಟ್ಟಿದ್ರು ಕೂಡ ಅದು ಬಿಗಿ ಬರುತ್ತೆ ಹೊರತು ಲೂಸ್ ಆಗಲ್ಲ. ಹಿಂಗ್ ಕಟ್ ಬಿಟ್ಟಿದ್ರು ನೋಡಿ ಅಷ್ಟೇ ಬಿಗಿ ಇರುತ್ತೆ. ನಾವು ಮಾಮೂಲಿ ರೆಡಿ ತಗೊಂಡ್ ಕಟ್ಟಿದ್ರೆ ಬಿಚ್ಕೊಂಡು ಹೋಗುತ್ತೆ. ಮಿಸ್ ಮಾಡದೆ ಬಂದು ತಗೊಳ್ಳಿ, ಓಕೆನಾ?
ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕು? ಇಷ್ಟ ಆಗಿದ್ರೇನು ಇಷ್ಟ ಆಗಿರುತ್ತೆ ಮ್ಯಾಮ್, ಒಳ್ಳೇದೇ ತೋರಿಸಿದೀರಾ ನೀವು ಅಂತ ಖಂಡಿತ ತುಂಬಾ ಜನಕ್ಕೆ ಶೇರ್ ಮಾಡಿ ಇದನ್ನ. ಎಲ್ಲರೂ ತಗೊಳ್ಳಿ, ನೀವು ತಗೊಳ್ಳಿದಷ್ಟೇ ಅಲ್ಲ, ನಿಮ್ ಫ್ರೆಂಡ್ ಸರ್ಕಲ್ ಎಲ್ಲರೂ ತಗೊಳ್ಳಿ, ಯಾಕೆ ಓಕೆನಾ? ಸರಿ ಕಣ್ರೋ, ಬಾಯ್ ಕಣ್ರೋ. ಸರ್ ಬಾಯ್ ಮಾಡ್ಬಿಡಿ.
ನಾ.
Bye.